ಕೊಡಗು ಜಿಲ್ಲೆಯಲ್ಲಿ ಪದೇ ಪದೇ ಕಾಣಿಸಿಕೊಳ್ತಾ ಇರುವ ಆನೆಗಳು ಆತಂಕವನ್ನ ಮೂಡಿಸ್ತಾ ಇದೆ. ರಾಷ್ಟ್ರೀಯ ಹೆದ್ದಾರಿಗಳು, ಗ್ರಾಮಗಳ ಸಮೀಪದಲ್ಲೇ ಆನೆಗಳ ಹಿಂಡು ಬರ್ತಾ ಇದೆ. ಒಂಟಿ ಆನೆಗಳು ರಸ್ತೆಯಲ್ಲಿ ಹಾಡ ಹಗಲೇ ಬರ್ತಾ ಇದೆ. ಹೀಗಾಗಿ ಜಿಲ್ಲೆಯ ಜನರಲ್ಲಿ ಆತಂಕ ಮನೆ ಮಾಡಿದೆ. ಶುಂಠಿಕೊಪ್ಪ ಸಮೀಪದ 7ನೇ ಹೊಸಕೋಟೆ ಬಳಿ ರಸ್ತೆ ಬದಿಯಲ್ಲೇ ಬಂದು ತಾನೇ ಗೇಟನ್ನ ತೆಗೆದು ಆನೆ ಓಡಿ ಹೋಗಿದೆ. ಕುಶಾಲನಗರ ತಾಲೂಕಿನ ವಾಲ್ನೂರು ಸಿದ್ದಾಪುರ ರಸ್ತೆ ಮಾರ್ಗದಲ್ಲಿ ಕಾಡಾನೆ ಕಾಣಿಸಿಕೊಂಡು ಕಾಫಿ ತೋಟಕ್ಕೆ ಸಲಗ ನುಗ್ಗಿ ಹಾನಿಯನ್ನ ಮಾಡಿದೆ. ಮತ್ತೊಂದು ಕಡೆ ಪೊನ್ನಂಪೇಟೆ ತಾಲೂಕಿನ ಶ್ರೀಮಂಗಲ ಕುಮಟೂರು ಕೆರೆಯಲ್ಲಿ ಕಾಣಿಸಿಕೊಂಡ ಆನೆಗಳ
ನಮ್ಮ ವಿಎನ್ಯು ಡಿಸೈನ್ನಲ್ಲಿ ನಿಮ್ಮ ಮನೆಯನ್ನ ಸುಂದರವಾಗಿ ಕಾಣುವಂತೆ ಹಾಗೂ ಅಡುಗೆ ಮನೆಯನ್ನ ಹೊಸ ಡಿಸೈನ್ಗಳೊಂದಿಗೆ ಆಕರ್ಷಕವಾಗಿ ಕಾಣುವಂತೆ ಮಾಡಲಾಗುವುದು. ಹೊಸ ಜೀವನ ಶೈಲಿಯಲ್ಲಿ ವಿಎನ್ಯು ಡಿಸೈನ್ನಿಂದ ನಿಮ್ಮ ಮನೆಯನ್ನ ಸುಂದರಗೊಳಿಸಲು ಹಿಂದೆ ಸಂಪರ್ಕಿಸಿ 7789949494, Bommasandra circle, Varthur road, Sarjapura hobli, Anekal taluk, Bengaluru.
ಹಿಂಡು ಅನಂತರ ಸುಬ್ರಮಣಿ ಎಂಬುವವರ ಕಾಫಿ ತೋಟದಲ್ಲಿ ಬೀಡು ಬಿಟ್ಟಿದೆ. ನಾಲ್ಕೈದು ಆನೆಗಳು ಕೆರೆಯಲ್ಲೇ ಇದ್ದು ಅವುಗಳನ್ನ ಓಡಿಸಲು ಅರಣ್ಯ ಇಲಾಖೆ ಅಧಿಕಾರಿಗಳು ಹರಸಾಹಸವನ್ನ ಪಡ್ತಿದ್ದಾರೆ.
ಏಯ್, ಬೈಕ್ ಬೈಕು ತಾಗ ಬಾಣ ಬರ್ತದೆ ಹಿಂದೆ.
ಹೌದಾ?
ಏಯ್, ಬೈಕ್ ಬೈಕು ತಾಗ ಬಾಣ ಬರ್ತದೆ ಹಿಂದೆ.